ನನ್ನ ಹೆಸರು ದಾಕ್ಷಾಯಣಿ ಅಂತ, ನನ್ನ ಮಗ ತಿಲಕ್ ಅಂತ. ಅವನಿಗೆ ಈಗ ಒಂದು 3 ತಿಂಗಳಿಂದ ಕಾಲು ನೋವು ಅಂತಿದ್ದ. ಡಾಕ್ಟ್ರಿಗೆಲ್ಲ ತೋರಿಸಿದ್ದಕ್ಕೆ ಡಾಕ್ಟ್ರ್ ಅಂದರು, ಇದು ಎಲ್ಲ ಥರ ಚೆಕಪ್ ಮಾಡಿಸಿ ಎಲ್ಲ ಆದಮೇಲೆ ಹೇಳ್ತೀವಿ ಯಾವುದು ಅಂತಂದರು. ಆಗ ಚೆಕಪ್ ಮಾಡಿಸಿ ಎಲ್ಲ ಥರನೂ ಮಾಡಿಸಿದಾಗ ಅವನಿಗೆ ಈ ಥರ ಬೋನ್ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ಈಗ ಹೇಳಿದ್ದಕ್ಕೆ ಒಂದು ತಿಂಗಳಿಂದ ನಮಗೆ ಬೋನ್ ಕ್ಯಾನ್ಸರ್ ಅಂತ ಗೊತ್ತಾಗಿದೆ. ಈಗ ಈ ಥರ ಎಲ್ಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಕ್ಯಾನ್ಸರ್ಗೆ ಏನೇನು ಬೇಕು ಅಂತ. ತುಂಬ ಬಡವರು ನಾವು, ನಮಗೆ ಬಾಡಿಗೆ ಕಟ್ಟು ಮನೆ ಬಾಡಿಗೆ ಮನೇಲಿ ಇದ್ದೀವಿ ನಾವು. ನನಗೆ 2 ಮಕ್ಕಳು, ಮಗಳು ಒಬ್ಳಿದ್ದಾಳೆ. ಅವಳು ಈಗ ಕಾಲೇಜ್ಗೆ ಅಂತ ಸ್ಕೂಲ್ಗೆ ಅಂತ ಇವನಿಗೆ ಅಂತ ಫೀಸ್ಗೆ ಅಂತ ಇಟ್ಟು ದುಡ್ಡೆಲ್ಲ ಈಗ ಏನೇನು ಟೆಸ್ಟ್ ಹೇಳಿದ್ರು, ಈಗ ಡಾಕ್ಟ್ರಿಗೆಲ್ಲ ಆಚೆ ಕಡೆ ಏನೇನು ಖರ್ಚು ಮಾಡಬೇಕು ಎಲ್ಲ ಥರನೂ ಮಾಡಿಬಿಟ್ಟಿದ್ದೀವಿ. ಈಗ ಡಾಕ್ಟ್ರು ಈಗ ಏನಿದ್ರು 50-50% ನಾವು ಚಾನ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಎಲ್ಲ ದೇವ್ರ ಮೇಲೆ ಭರವಸೆ ಹಾಕಿ ನಾವು ಯಾವುದು ಗ್ಯಾರಂಟಿ ಕೊಡೋಸ್ತಿರ್ಲಿಲ್ಲ. ಈಗ ಅವ್ನಿಗೆ ಯಾವ ಥರ ಟ್ರೀಟ್ಮೆಂಟ್ ಬೇಕು ಆ ಥರ ನಾವು ಮಾಡ್ತೀವಿ ಅನ್ನೋರೆ. ಈಗ ಆದಷ್ಟು ನನಗೆ ಈಗ ನಾವು ಅಷ್ಟೇ ಬಡವರಿದ್ದೀವಿ. ಯಾಕಂದ್ರೆ ನಮಗೆ ಈಗ ನಾನು ನನ್ನ ಗಂಡ ಸಂಪಾದನೆ ಮಾಡಿದ್ರೆ ಉಂಟು, ಇಲ್ಲೋದ್ರಿಲ್ಲ. ಆ ಥರ ಪರಿಸ್ಥಿತಿ ಇರ್ಬೇಕಾದ್ರೆ ಇವತ್ತು ದೇವ್ರು ಈ ಥರ ನಮ್ಗೆ ಕೊಟ್ಬಿಟ್ಟವನೆ. ಆದಷ್ಟು ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ 1 ರೂಪಾಯಿ 2 ರೂಪಾಯಿ ಎಷ್ಟಾರ ಆಗಲಿ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನನ್ನ ಮಗನಿಗೆ ದಯವಿಟ್ಟು ಸಹಾಯ ಮಾಡಿ. ನಾನು ಇಷ್ಟೇ ಕೇಳ್ಕೊಳ್ಳೋದು. ನಾವು ತುಂಬಾ ಬಡವರು, ನಮ್ಗೆ ನಿಜ ಹೇಳ್ತಿರಲ್ಲ, ನಾನು ನನ್ನ ಗಂಡ ಸಂಪಾದನೆ ಮಾಡಿದ್ರೆ ಉಂಟು, ಇಲ್ಲದ್ರಿಲ್ಲ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನನಗೆ ಆದಷ್ಟು ಸಹಾಯ ಮಾಡಿ. ನಾವು ನಿಜ ಹೇಳ್ತಿಲ್ಲ, ನಮಗೆ ನನ್ನ ಮಗನಿಗೆ 50-50% ಕೊಟ್ಬಿಟ್ಟಿದ್ದಾರೆ. ಅವನಿರೋ ತಂಗ್ಲಾರು ನೋಡ್ಕೊಳ್ಳೋ ಶಕ್ತಿ ನಮಗೆ ಕೊಡ್ಲಿ ಅಂತ ದಯವಿಟ್ಟು. ಒಂದು 8 ಲಕ್ಷ ಗಂಟ ಆಗ್ಬೋದು ಅಂತ ಅಂದಿದ್ದಾರೆ.
8 ಲಕ್ಷ.
ನಾವು ಆ ಥರ ಪರಿಸ್ಥಿತಿಲಿಲ್ಲ. ನನ್ನ ಮಗನ್ಗೆ ಆದಷ್ಟು ನಾನು ಟ್ರೀಟ್ಮೆಂಟ್ ಕೊಡ್ಸೋಷ್ಟು 1 ರೂಪಾಯಿ 2 ರೂಪಾಯಿ ಅವ್ರ ಕೈಲಿ ಎಷ್ಟಾಗುತ್ತೆ ಸಹಾಯ ಮಾಡಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಅಂತ ಇನ್ನೇನು ಕೇಳೋ ಪರಿಸ್ಥಿತಿ ಇಲ್ಲ.